ಸರ್ ನಮಸ್ತೆ ಸರ್.
ಸರ್ ನಮಸ್ತೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಬಾಲಕೃಷ್ಣ ಅಂತ.
ಯಾವ್ರು ಬರುತ್ತೆ?
Sir Vanikere, Gudupalli post, Mulbagal taluk, Kolar district.
ಹ್ಞೂ ಹ್ಞೂ ಏನೇನು ಬೆಳೆ ಮಾಡ್ತೀರಾ?
ಸರ್ ಟೊಮಾಟೊ, ಆಲೂಗಡ್ಡೆ, ಸೌತೆಕಾಯಿ, ಕಾಲಿಫ್ಲವರು ಈ ಥರ ಎಲ್ಲ ಬೆಳೆಗಳು ಮಾಡ್ತೀವಿ.
ಹ್ಞೂ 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 ಎಷ್ಟು ವರ್ಷಗಳಿಂದ ಮಾಡ್ತಾಯಿದ್ದೀರಾ ಸರ್?
ಸರ್ ನಮ್ಮ ಅಪ್ಪನವರು 30-35 ವರ್ಷದಿಂದ ಮಾಡ್ತಾಯಿದ್ದೀವಿ.
ಹಾಂ ಹಾಂ.
ನಾವೊಂದು 10 ವರ್ಷದಿಂದ.
ನೀರಾವರಿಯಲ್ಲಿ ಯಾವ ಥರ?
ನೀರಾವರಿ ಇದೆ ಸರ್, ಸುಮಾರಾಗಿ 1,000 ಅಡಿ ಬೋರು.
ಹ್ಞೂ.
ನೀರಾವರಿ ಭಾರಿ ಐತೆ ನಮ್ಮೂರ ಕಡೆ ಎಲ್ಲ ಚೆನ್ನಾಗಿ ನೀರಾವರಿ ಐತೆ.
ಹ್ಞೂ ಹ್ಞೂ.
ಬೆಳೆಗಳು ಮಾಡ್ತಾಯಿದ್ದಾರೆ, ಪರವಾಗಿಲ್ಲ.
ಸರ್, ಈ ತಿಂಗಳಲ್ಲಿ ಟೊಮೊಟೊನ ನಾಟಿ ಮಾಡಿದ್ದೀರಾ, ಕಾರಣ ತಿಳ್ಕೊಬೋದಾ?
ಹಾಂ. ಸರ್, ಈ ತಿಂಗಳಲ್ಲಿ ಅಂದರೆ ಸಾರಿ ಸಾರಿ ಸೀಸನ್ಗೆ ನಾಟಿ ಮಾಡೋಣ ಅಂದ್ಕೊಂಡಿದ್ದಿದ್ದು.
ಹ್ಞೂ ಹ್ಞೂ.
ಸೀಸನ್ಗೂ ಮಾಡ್ತೀವಿ, ಆವಾಗ ಕಮ್ಮಿ ಮಾಡ್ತೀವಿ.
ಹ್ಞೂ ಹ್ಞೂ.
ಆವಾಗ ವೈರಸ್ ಜಾಸ್ತಿ, ಬಿಸಿಲು ಜಾಸ್ತಿ, ಟಂಪ್ರೇಚರು 35 37 ಆ ಥರ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇವಾಗ ಟಂಪ್ರೇಚರ್ ಕಮ್ಮಿ ಐತೆ, 29, 30 ಆ ಲೆಕ್ಕ ಐತೆ.
ಹ್ಞೂ ಹ್ಞೂ
ಈ ಟಂಪ್ರೇಚರ್ಗೆ ವೈರಸ್ ಸ್ವಲ್ಪ ಕಮ್ಮಿ ಬರುತ್ತೆ.
ಹ್ಞೂ ಹ್ಞೂ.
ಅದಕ್ಕೆ ಇಳುವರಿ ಬಂದಾಗ ಒಂದು 200 ರೂಪಾಯಿ ರೇಟ್ ಸಿಕ್ಕಿದ್ರೂ ಕ್ರಾಪ್ ಬಂದಾಗ ವರ್ಕೌಟ್ ಆಗುತ್ತೆ ಅಂತ ಈ ಮುಂಚೆನೇ ಮಾಡ್ತಾಯಿದ್ದೀವಿ ಈ ವರ್ಷ.
ಅಂದರೆ ಇವಾಗ ರೇಟ್ಗಳು ಸಿಗುತ್ತೆ ಅಂತ ಮಾಡಿದ್ದೀರಾ?
ನೋಡಬೇಕು. ಅಲ್ಲ ಅಲ್ಲ, ರೇಟ್ಗಳು ಸಿಗದಿರ ಇದ್ರೂ ಕ್ರಾಪ್ ಬರುತ್ತೆ, ಇಳುವರಿ ಬರುತ್ತೆ.
ಹ್ಞೂ ಹ್ಞೂ. ಹಾಂ ಹಾಂ.
ಒಂದು ಆವ್ರೇಜಾಗಿ ಒಂದು 200 ರೂಪಾಯಿ ಇದ್ರೂ ವರ್ಕೌಟ್ ಆಗುತ್ತೆ.
ಹ್ಞೂ ಹ್ಞೂ.
ಬೆಳೆ ಚೆನ್ನಾಗಾಗಿ ರೇಟ್ಗಳಿಲ್ಲ ಅಂದರೆ ವರ್ಕೌಟ್ ಆಗೋಲ್ಲ.
ಹೌದೌದು.
ರೇಟ್ಗಳು ಇದ್ದು ಬೆಳೆ ಬರಲಿಲ್ಲ ಅಂದ್ರೂ ವರ್ಕೌಟ್ ಆಗೋಲ್ಲ.
ಹೌದು.
ಅದಕ್ಕೋಸ್ಕರ ಮುಂಚೆನೇ ನಾಟಿ ಮಾಡಿದ್ದೀವಿ. ನೋಡೋಣ, ಒಂದು 200 ರೂಪಾಯಿ ರೇಟ್ ಸಿಕ್ಕಿದ್ರೆ ಬಂಡವಾಳ ಎಲ್ಲಿಗೂ ಹೋಗಲ್ಲ, ಆ ಥರ ಪ್ಲ್ಯಾನ್ ಮಾಡಿದ್ವಿ.
ಇವಾಗ ನಾಟಿ ಮಾಡಿ ಎಷ್ಟು ದಿನ ಆಗಿದೆ ಸರ್?
ಸರ್, ನಾಟಿ ಇವತ್ತೇ ನಾಟಿ ಮಾಡಿದ್ದು, ಪ್ಲಾಂಟೇಷನ್ ಮಾಡಿದ್ದೆ ಇವತ್ತು.
ಇವತ್ತು ನಾಟಿ.
ಇವಾಗ ನಾಟಿ ಮಾಡಿಕೊಂಡು ಆಚೆಗಡೆಗೆ ಬಂದಿದ್ದೀವಿ.
ವೆರೈಟಿ ಯಾವ್ದು ಸರ್ ಇದು?
ಸರ್, ಸಾಹೋ ಇದು.
ಎಷ್ಟು ಎಕರೆ ಮಾಡಿದ್ದೀರಾ?
3 ಎಕರೆ.
ಕಂಪ್ಲೀಟ್ ಸಾವು ಒಂದೇನಾ ಅಥವಾ?
ಇಲ್ಲ, 1.5 ಎಕರೆ ಬಾಹೋ, 1.5 ಎಕರೆ ಸಾಹೋ, ಎರಡು ಥರ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅರ್ಧದಿಂದ ಆ ಕಡೆ ಬಾಹೋ ನಾಟಿ ಮಾಡಿದ್ದೀನಿ, ಅರ್ಧದಿಂದ ಈ ಕಡೆ ಸಾಹೋ ನಾಟಿ ಮಾಡಿದ್ದೀನಿ.
ಓಕೆ. ಓಕೆ.
ಆ ಥರ ಪ್ಲಾಂಟೇಶನ್ ಮಾಡಿದ್ದೀನಿ.
ಸೊ ಅರ್ಧ ಸಾಹೋ ಮಾಡಿದ್ದೀರಾ, ಅರ್ಧ ಬಾಹು ಮಾಡಿದ್ದೀರಾ?
ಹಾಂ, ಹೌದು.
ಸರ್, ರೀಸನು ಒಂದೇ ವೆರೈಟಿ ಮಾಡ್ಬೋದಲ್ಲ?
ಒಂದೇ ವೆರೈಟಿ ಮಾಡ್ಬೋದು. ಇದೇನೋ ಬಾಹೋ ಕೋಲಾರ ಸ್ವಲ್ಪ ದ್ವಾರ ಇದ್ದರೆ ನಡೀತದೆ ಅಂತ ಹೇಳ್ತಾ ಇದ್ದಾರೆ.
ಹೌದು, ಕೋಲಾರ ಮಾರ್ಕೆಟ್ಗೆಲ್ಲ ಪಾರ್ಸಲ್ಗೆ ಆಗಬೇಕಂದ್ರೆ ದೊರೆ.
ಪಾರ್ಸಲ್ಗೆ ವರ್ಕೌಟ್ ಆಗುತ್ತೆ.
ಹೌದು.
ಅದಕ್ಕೋಸ್ಕರ ಅರ್ಧ ಅದು ಮಾಡಿದ್ದೀವಿ, ಅರ್ಧ ಇದು ಮಾಡಿದ್ದೀವಿ. ಯಾವ್ದು ಅದೃಷ್ಟ ಇದ್ದರೆ ಅದು ನೋಡೋಣ ಅಂತ.
ಹ್ಞೂ ಹ್ಞೂ.
ಅದೆಲ್ಲ ರೇಟಿನ ಮೇಲೆ ಡಿಪೆಂಡ್ ಆಗೋದು ಆ ಥರ.
ಓಕೆ ಸರ್. ಸರ್, ಟೊಮೆಟೊ ಬೆಳೆ ಒಂದು ಸಲ ನಾಟಿ ಮಾಡೋಕ್ಕೆ ಒಂದು ಎಕರೆಗೆ ಒಂದು ಅಂದಾಜಾಗಿ ಎಷ್ಟು ಖರ್ಚು ಬರುತ್ತೆ?
ಹಾಂ. ಹ್ಞೂ. ಅಯ್ಯೋ, ಬರುತ್ತೆ ಸರ್. ಈ ಕಾಲದಲ್ಲಂತೂ ಒಂದು ಎಕರೆಗೆ ಟೊಮಾಟೊ ಬೆಳೆಗೆ ಖರ್ಚು ಮಾಡಬೇಕು ಅಂದರೆ 1.5 ಲಕ್ಷದಿಂದ 2 ಲಕ್ಷ ಗಂಟ ಬರುತ್ತೆ ಸರ್.
ಹ್ಞೂ ಹ್ಞೂ.
ಕಾಯಿ ಶಾಂಪಲ್ ಆಗೋ ಟೈಮ್ಗೆ ಒಂದು ಎಕರೆಗೆ 1.5 ಲಕ್ಷದಿಂದ 2 ಲಕ್ಷ ಗಂಟ ಬರುತ್ತೆ ಸರ್.
ಹ್ಞೂ ಹ್ಞೂ. ಒಂದು ಎಕರೆಗೆ. ಹ್ಞೂ ಹ್ಞೂ
ಕಂಪಲ್ಸರಿ ಖರ್ಚು ಬಂದೇ ಬರುತ್ತೆ ಆ ಖರ್ಚು.
ಹ್ಞೂ ಹ್ಞೂ
ಇನ್ನು ರೇಟ್ ಇದ್ದರೆ ಕಾಸಾಗುತ್ತೆ, ರೇಟ್ ಇಲ್ಲ ಅಂದರೆ 2 ಲಕ್ಷ ದಬ್ಬಾಕೋತೀವಿ, ಆ ಥರ ಬರುತ್ತೆ ಸರ್ ಖರ್ಚಂತೂ.
ಹ್ಞೂ ಹ್ಞೂ. ಓಕೆ ಸರ್, ಇದರಲ್ಲಿ ನಾಟಿ ಮಾಡೋಕ್ಕೆ ಮುಂಚೆ ಏನೇನು ಗೊಬ್ಬರ ಹಾಕಿದ್ರಾ?
ಸರ್, ತಿಪ್ಪೆ ಗೊಬ್ಬರ ಹೊಡೆದಿದ್ದೀನಿ.
ಹ್ಞೂ ಹ್ಞೂ
ತಿಪ್ಪೆ ಗೊಬ್ಬರನೂ ಕೋಳಿ ಗೊಬ್ಬರ ಎರಡು ಮಿಕ್ಸ್ ಮಾಡಿ 1.5 ತಿಂಗಳು ಒಣಗಿಸ್ಬಿಟ್ಟಿದ್ದೆ.
ಹ್ಞೂ ಹ್ಞೂ. ಹಾಂ ಹಾಂ ಮುಂಚೆನೇ?
ಮಿಕ್ಸ್ ಮಾಡಿ. ಮುಂಚೆನೆ. ಆಮೇಲೆ ಒಡೆದು ಭೂಮಿಗೆ ಹಾಕಿ 20 ದಿನ ಬಿಟ್ಟಿದ್ದೆ.
ಹ್ಞೂ ಹ್ಞೂ
20 ದಿನ ಆದಮೇಲೆ ಇವಾಗ ಪ್ಲಾಂಟೇಶನ್ ಇವತ್ತು ಮಾಡಿರೋದು.
ಓಕೆ, ಇವತ್ತೇ ನಾಟಿ ಮಾಡಿದ್ದೀರಾ?
ಇವತ್ತೇ ನಾಟಿ ಮಾಡಿ ಆಚೆಗಡೆ ಬಂದಿರೋದು.
ಈ ಕಾಂಪ್ಲೆಕ್ಸ್ ಗೊಬ್ಬರ ಏನು ಹಾಕಿದ್ದೀರಾ? DAP, potash?
DAP ಹಾಕಿದ್ದೀವಿ ಸರ್.
ಎಷ್ಟು
DAPನೂ ಪೊಟ್ಯಾಶ್ ಎರಡು ಮಿಕ್ಸ್ ಮಾಡಿ.
Okay sir.
ಬೆಡ್ಗೆ ಹೊಡಿಯೋಕೆ ಮುಂಚೆನೆ ಚೆಲ್ಬಿಟ್ಟು ಆಮೇಲೆ ಬೆಡ್ ಹೊಡಿತೀವಿ ಸರ್.
ಒಂದು ಎಕರೆ ಎಷ್ಟು ಮೂಟೆ ಹಾಕ್ತೀರಾ?
ಒಂದು ಎಕರೆಗೆ 3 ಮೂಟೆ ಲೆಕ್ಕ ಸರ್.
ಎಲ್ಲ ಸರಿ.
2 ಮೂಟೆ DAP, 1 ಮೂಟೆ ಪೊಟ್ಯಾಶ್.
ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಏನಾದ್ರು ಹಾಕ್ತೀರಾ?
ತಿಪ್ಪೆ ಗೊಬ್ಬರ ಹೊಡಿಲಿಲ್ಲ ಅಂದರೆ ಅದು ಹಾಕ್ತೀವಿ.
ಹ್ಞೂ ಹ್ಞೂ
ತಿಪ್ಪೆ ಗೊಬ್ಬರ ಹೊಡೆದ್ರೆ ಅಷ್ಟೊಂದು ಬಂಡವಾಳ ಹಾಕಿದ್ರೆ ಖರ್ಚು ಜಾಸ್ತಿ ಭಾರಿ ಹೋಗ್ತದೆ.
ಹ್ಞೂ
ಅದಕ್ಕೆ ತಿಪ್ಪೆ ಗೊಬ್ಬರ ಹೊಡೆಯದಿರ ಇದ್ದಾಗ ಅದನ್ನು ಮಾಡ್ತೀವಿ.
ಮತ್ತು ನಾಟಿ ಮಾಡಿದ್ಮೇಲೆ ಯಾವ ಯಾವ ಥರ ಡ್ರಿಪ್ ಗೊಬ್ಬರಗಳು ಕೊಡ್ತೀರಾ?
ಸರ್, ಒಂದು 15 ದಿವಸ ಆದಮೇಲೆ CN boron ಅಂತ ಒಂದು ಬರುತ್ತೆ.
ಹೌದು.
ಅದು ಕೊಡ್ತೀನಿ.
ಹ್ಞೂ
ಆಮೇಲೆ 20, 27 ದಿವಸ, 30 ದಿವಸ ಒಳಗಡೆ 19 ಹಾಲು ಕೊಡ್ತೀವಿ.
ಹ್ಞೂ
35 ದಿವಸ ಆದಮೇಲೆ ಒಂದು ದಾರ ಹಾಕಿ ಕಟ್ಟಾಕಿ ಎಲ್ಲ ಆದಮೇಲೆ 19 ಹಾಲ್ ಏನನ್ನ ಜರ್ಮಿನೇಷನ್ ಕಮ್ಮಿ ಇದ್ದರೆ 19 ಹಾಲು, ಈ ಹ್ಯೂಮಿಕ್ ಆಸಿಡು ಕ್ಯಾನ್ಗಳು ಆ ಥರ ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವು ಆದಮೇಲೆ ಡೆವಲಪ್ ಏನನ್ನ ಚೆನ್ನಾಗಿ ಬಂದರೆ 13-0-45,
ಹ್ಞೂ 12-61 ಬೂಸ್ಟು.
ಆ ಥರ ಬಿಟ್ಕೊಂಡು ಹೋಗ್ತೀವಿ.
ಓಕೆ ಸರ್, ನಿಮ್ಮ ಅನುಭವ ಪ್ರಕಾರ ಟೊಮಾಟೊ ಬೆಳೆಯಲ್ಲಿ ಬರ್ತಕ್ಕಂಥ ರೋಗಗಳು, ಕೀಟಗಳು?
ಸರ್, ಈ ಕಾಲದಲ್ಲಿ ಟೆಂಪ್ರೇಚರು 30 ಒಳಗಡೆ ಇದ್ದರೆ ವೈರಸ್ ಕಮ್ಮಿನೇ ಬರುತ್ತೆ.
ಹ್ಞೂ ಹ್ಞೂ
30 ಮೇಲೆ ದಾಟಿದ್ರೆ ವೈರಸ್ ಬಂದೇ ಬರುತ್ತೆ.
ಹ್ಞೂ ಹ್ಞೂ
ಅದೇನು ಮಾಡೋಕ್ಕೂ ಆಗಲ್ಲ. ಆವಾಗ ಈ ಯಾವ ಮದ್ದುಗಳು ಕೊಡ್ತಾರೆ, ಇಸಾಬಿಯನ್ ಟ್ಯಾನಿಕ್ಕು ಅವೆಲ್ಲ ಕಂಪಲ್ಸರಿ ಕೊಟ್ಟನೇ ಕೊಡ್ತಾರೆ.
ಹ್ಞೂ ಹ್ಞೂ
ಆ ಟ್ಯಾನಿಕ್ಕು ಆ ಥರ ಎಲ್ಲ ಹೊಡ್ಕೊಂಡ್ರೆ ಈ ಆರ್ಗಾನಿಕಲ್ಲಿ ಸ್ವಲ್ಪ ಜನ ಬಂದು ಅವರೇ ತೋಟದ ಹತ್ರ ನೋಡಿ ಆರ್ಗಾನಿಕಲ್ಲಿ ಕೊಡ್ತಾರೆ.
ಹ್ಞೂ ಹ್ಞೂ
ಆರ್ಗಾನಿಕಲ್ಲಿ ಕೊಟ್ಟರೆ ಏನು ಕೆಲಸ ಮಾಡ್ತಾಯಿಲ್ಲ, ನಮಗೇನು ಅನುಭವ ಬರಲಿಲ್ಲ.
ಇಲ್ಲ, ಆರ್ಗ್ಯಾನಿಕ್ಕು ಸ್ವಲ್ಪ ನಿಧಾನ ಆಗುತ್ತೆ.
ನಿಧಾನ, ಇಮಿಡಿಯೇಟ್ಲಿ ಕೊಡೋಕ್ಕೆ ಜರ್ಮಿನೇಷನ್ ಕಾಣಿಸಲ್ಲ.
ಇಮಿಡಿಯೇಟ್ ಬರಲ್ಲ.
ಇಮಿಡಿಯೇಟ್ಲಿ ಬರಲ್ಲ. ಈ ಮಾಮೂಲಿ ಮದ್ದುಗಳು ತಂದು ಹೊಡೆದು ಅವೆಲ್ಲ ಇದು ಮಾಡಿದ್ರೆ ಪರವಾಗಿಲ್ಲ, ಅದರಲ್ಲಿ ವರ್ಕೌಟ್ ಆಗುತ್ತೆ.
ಓಕೆ ಸರ್, ಇದು ಒಂದು ಸಲ ನಾಟಿ ಮಾಡಿದ್ಮೇಲೆ ಎಷ್ಟು ದಿನಕ್ಕೆ ಸ್ಯಾಂಪಲ್ ಬರುತ್ತೆ?
ಸರ್, ಈ ಕಾಲದಂತೂ ಟೆಂಪ್ರೇಚರ್ ಇರೋದು ಟೈಮ್ಗೆ 75 ದಿವಸಕ್ಕೆಲ್ಲ ಶಾಂಪಲ್ ಬರುತ್ತೆ.
75 ದಿನಕ್ಕೆ ಸ್ಯಾಂಪಲ್ ಬರುತ್ತೆ. ಮಾರ್ಕೆಟ್ ಎಲ್ಲಿ ಕಳಿಸ್ತೀರಾ ಸರ್?
ಸರ್, ಒಡ್ಡಲ್ಲಿ ಹಣ್ಣಾಗಿರೋ ರೇಟ್ ಹಣ್ಣ ರೇಟ್ ಇದ್ದರೆ ಹಣ್ಣಾಗಿರೋ ಕಾಯಿಗೆ ಮಾಡಿ ಈ ಒಡ್ಡಲ್ಲಿಗೆ ಹಾಕ್ತೀವಿ.
ಹ್ಞೂ ಹ್ಞೂ
ಈ ರೇಟ್ಗಳು ಏನಾನ ಕಮ್ಮಿ ಇದ್ದಾಗ ಕೋಲಾರ ಏನಾನ ನಡೀತಾ ಇದ್ದರೆ ದ್ವಾರಕಾಯಿ ಕಿತ್ತು ದ್ವಾರಕಾಯಿ ಕೋಲಾರ್ಗೆ ಹಾಕ್ತೀವಿ, CMR ಮಂಡಿ.
ಹ್ಞೂ ಹ್ಞೂ CMR ಮಂಡಿಗೆ. ಸರ್, ಮಾರ್ಕೆಟಲ್ಲಿ ಎಷ್ಟು ರೇಟ್ ಹೋದರೆ ರೈತರಿಗೆ ತಾವು ಹಾಕಿರೋ ಬಂಡವಾಳ ಬರುತ್ತೆ?
ಸರ್, ಬೆಳೆ ಚೆನ್ನಾಗಿ ಬಂದು ಒಂದು 250 ರೂಪಾಯಿ 300 ರೂಪಾಯಿ ಹೋದ್ರೂ ವರ್ಕೌಟ್ ಆಗುತ್ತೆ.
ಹ್ಞೂ ಹ್ಞೂ.
ಬೆಳೆ ಚೆನ್ನಾಗಿ ಬರ್ದಿರೋ ಈ ವೈರಸ್ಸು ಈ ಕಾಲದಲ್ಲೂ ಅಂಗಮಾರಿ ಬರಲ್ಲ, ಟೆಂಪ್ರೇಚರ್ ಜಾಸ್ತಿ ಆಯ್ತಾ ಬಂತು.
ಹೌದು.
ವೈರಸ್ ಏನಾನ ಬಂದುಬಿಟ್ಟು ಇಳುವರಿ ಬರಲಿಲ್ಲ ಅಂದ್ರೆ ನೀನು 500 ರೂಪಾಯಿ ಹೋದ್ರೂ ವರ್ಕೌಟ್ ಆಗಲ್ಲ.
ಹ್ಞೂ ಹಾಂ
ಭಾರಿ ಖರ್ಚು, 1.5 ಲಕ್ಷದಿಂದ 2 ಲಕ್ಷ ಬಂದೇ ಬಂದಿರುತ್ತೆ ಒಂದು ಎಕರೆಗೆ.
ಹ್ಞೂ ಹ್ಞೂ
ನೀನು ಒಂದು ಎಕರೆಯಲ್ಲಿ ಕುಯ್ಸಿ ಕುಯ್ಸಿ 1000 ಬಾಕ್ಸ್ ಕುಯ್ಸಿ ಅಷ್ಟೇ ಗಗನ.
ಹೌದು.
500 ರೂಪಾಯಿ ಅಂದ್ರೂ 5 ಲಕ್ಷ ಬರೋದು ಗ್ಯಾರಂಟಿ ಇರಲ್ಲ, 2.5 ಲಕ್ಷ ಆಗುತ್ತೆ.
ಹೌದು.
2 ಲಕ್ಷ ಖರ್ಚು ಬಂದಿರುತ್ತೆ. ಆ ಥರ ವರ್ಕೌಟ್ ಆಗೋದು ಏನೂ ಇಲ್ಲ.
ಹೌದು.
ಇಳುವರಿ ಬಂದು 200 ರೂಪಾಯಿ ರೇಟ್ ಹಾಕಿದ್ರೆ ಒಂದು ಎಕರೆಗೆ ಬಂದು 2000 ಬಾಕ್ಸ್ ಕಂಪಲ್ಸರಿ ಕೂದೇ ಕುಯ್ತೆ.
ಹ್ಞೂ
ಆವಾಗ ವರ್ಕೌಟ್ ಆಗುತ್ತೆ. 200 ರೂಪಾಯಿ ರೇಟ್ ಇದ್ರೂ 200 250 ರೂಪಾಯಿ ಇದ್ರೂ ವರ್ಕೌಟ್ ಆಗುತ್ತೆ ಎಲ್ಲ.
ಇಳುವರಿ ಬಂದರೆ ಇಳುವರಿ ಮೇಲೆ ಡಿಪೆಂಡ್ ಅಂತ ಹೇಳ್ತೀರ?
ಇಳುವರಿ ಮೇಲೆ ಡಿಪೆಂಡ್ ಇದೆಲ್ಲ.
ಸರ್, ನಿಮ್ಮ ಅನುಭವ ಪ್ರಕಾರ ಟೊಮೊಟೊ ಬೆಳೆಯಲ್ಲಿ ಎಕರೆಗೆ ಎಷ್ಟು ಬಾಕ್ಸ್ ತೆಗಿಬೋದು ಪರ್ ಎಕರೆ?
ಸರ್, ಚೆನ್ನಾಗಿ ಜರ್ಮಿನೇಷನ್ ಮಾಡಿ ಒಂದು ಎಕರೆಗೆ ನಾವೇ ತೆಗ್ದಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಈ ಕಾಲದಲ್ಲಿ ಬರೋದು ಕಮ್ಮಿನೇ.
ಹ್ಞೂ
ಈ ಅಕ್ಟೋಬರು ನವಂಬರ್ ಆ ಟೈಮಲ್ಲಿ ನಾಟಿ ಮಾಡಿದ್ರೆ ಅಂಗಮಾರಿ ಏನನ್ನ ಟಚ್ ಆಗಲಿಲ್ಲ ಅಂದರೆ ಒಂದು ಎಕರೆಗೆ 7,000 ನಾರು ನಾಟಿ ಮಾಡಿ 3,000 ಬಾಕ್ಸೇ ಕುಯ್ಸಿದ್ವಿ.
ಹ್ಞೂ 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 7,000 ನಾರು ನಾಟಿ ಮಾಡಿ
3,000 ಬಾಕ್ಸೇ ಕುಯ್ಸಿದ್ವಿ.
3,000 ಬಾಕ್ಸಲ್ಲಿ ಕೊಯ್ತಿದ್ದೀರ
ಎರಡು ನಾರ್ಗೆ ಒಂದು ಬಾಕ್ಸು ಆ ಟೈಪ್ ಕುಯ್ಸಿದ್ವಿ.
ಅಕ್ಟೋಬರ್ ತಿಂಗಳಲ್ಲಿ?
ಅಕ್ಟೋಬರು ನವಂಬರ್ ತಿಂಗಳಲ್ಲಿ ಅಂಗಮಾರಿ ಬರಬಾರ್ದು.
ಅಲ್ಲ, ಆ ಟೈಮಲ್ಲಿ ನಾಟಿ ಮಾಡಿರೋ ಅಥವಾ ಹಾಂ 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 ಓಕೆ.
ನಾಟಿ ಮಾಡಿರೋದು. ಆ ಟೈಮಲ್ಲಿ ನಾಟಿ ಮಾಡಿ ಅಂಗಮಾರಿ ಬರ್ದಿರೋ ಕಂಟ್ರೋಲ್ ಮಾಡಿಕೊಂಡ್ರೆ ಒಳ್ಳೆ ಇಳುವರಿ ಬರುತ್ತೆ.
ಹ್ಞೂ ಹ್ಞೂ
ಈ ಟೈಮಲ್ಲೆಲ್ಲ ಇಳುವರಿ ಬರೋಲ್ಲ ಸರ್.
ಹ್ಞೂ ಹ್ಞೂ
ಈ ಟೈಮಲ್ಲೆಲ್ಲ ಅಂದರೆ 1500 ಬಾಕ್ಸು ಒಂದು ಎಕರೆಗೆ 7,000 ನಾರಿಗೆ 1000ದಿಂದ 1500 ಬಾಕ್ಸು ಅದು ಅಷ್ಟಿಗೆ ನಿಂತೋಗುತ್ತೆ.
ಹ್ಞೂ ಹ್ಞೂ
ಒಂದು 300ರಿಂದ 400 ರೂಪಾಯಿಯನ್ನ ರೇಟ್ ಹೋದರೆ ಮಿನಿಮಮ್ ನಮ್ಮ ಇಕ್ಕಿರೋ ಬಂಡವಾಳ ಮೇಲೆ ಒಂದು 50,000ನೋ ಲಕ್ಷನೋ ನಮ್ಗೆ ವರ್ಕೌಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಆ ಥರ ನಡೀತದೆ.
ಸರ್, ನಿಮ್ಮ ಅನುಭವ ಪ್ರಕಾರ ಟೊಮೊಟೊ ಬೆಳೆ ಲಾಭದಾಯಕನಾ ನಷ್ಟನಾ?
ಸರು, ಅದು ಹೇಳೋಕ್ಕಾಗಲ್ಲ ಸರ್.
ಹಾಂ.
ಲಾಭದಾಯಕ ರೈತರಾಗಿ ನಾವು ಬೆಳೆ ಮಾಡಲೇಬೇಕು.
ಹ್ಞೂ
ಲಾಭದಾಯಕ ಬರಲಿ ಅಂತಲೇ ನಾವು ಮಾಡ್ತೀವಿ.
ಹೌದು.
ಅದು ಹೇಳೋಕ್ಕಾಗಲ್ಲ. ಲಾಸ್ ಮಾಡ್ಕೊಂಡು ಯಾರೂ ರೈತನ ಮಾಡೋಕ್ಕೂ ಹೋಗಲ್ಲ.
ಹೌದೌದು.
ಲಾಭ ಬರುತ್ತೆ ಅಂತಲೇ ನಾಟಿ ಮಾಡೋದು.
ಹೌದು.
ರೋಗ ಅದು ಇದು ಬರ್ದಿರ ಇದ್ದರೆ ವರ್ಕೌಟ್ ಆಗಿ ಅವನಿಗೂ ಅವನೇ ಮಾಡಿರೋದಕ್ಕೂ ಒಳ್ಳೆಯದಾಗುತ್ತೆ. ಇಲ್ಲಾಂದ್ರೇನು ರೋಗ ಏನನ್ನ ವೈರಸ್ಸು ಜಾಸ್ತಿ ಆಗೋದ್ರೆ ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಇನ್ನೊಂದು ಬೆಳೆ ಮಾಡ್ಕೋಬೇಕು. ಇದರೆಲ್ಲ ಹೋಗಿರೋದು ಇನ್ನೊಂದು ಬೆಳೆ ಇನ್ನೊಂದು ಬೆಳೆ ಥರ ಹೋಗ್ತಾ ಇರ್ತಾರೆ. ರೈತನ ಕೆಲಸನೇ ಮಾಡ್ತಾನೆ ಹೊರ್ತು ಬೇರೆ ಕೆಲಸ ಮಾಡೋಕ್ಕಾಗಲ್ಲ ಅಲ್ಲ.
ಹೌದು.
ಅದಕ್ಕೆ ರೈತನ ಕೆಲಸನೇ ಮಾಡ್ತಾ ಹೋಗ್ತಾನೆ. ಒಂದು ಬೆಳೆಯಲ್ಲಿ ಹೋದ್ರೂ ಇನ್ನೊಂದು ಬೆಳೆಯಲ್ಲಿ ಬರುತ್ತೆ ಅಂತ ಪ್ಲಾನ್ ಮಾಡ್ತಾನೆ ಇರ್ತೀವಿ.
ಹ್ಞೂ
ಅದರಲ್ಲಿ ವರ್ಕೌಟ್ ಆಗುತ್ತೆ ಅಂತ ಒಂದು ಆಸೆ. ಒಂದೊಂದು ಟೈಮಲ್ಲಿ ವರ್ಕೌಟೇ ಆಗುತ್ತೆ. ನಾವು ನಮಗೆ ವರ್ಕೌಟ್ ಆಗೈತೆ.
ಹ್ಞೂ ಹ್ಞೂ
ಒಂದು 2 ವರ್ಷಕ್ಕೆ ಮುಂಚೆ ಇದೇ ಬೆಳೆಯಲ್ಲಿ 1000 ರೂಪಾಯಿ ರೇಟ್ ಸಿಕ್ತು, ಒಳ್ಳೆ ಇಳುವರಿ ಬಂತು, ಒಳ್ಳೆ ಕಾಸಾಯಿತು.
ಹಾಂ.
3 ಎಕರೆ ನಾಟಿ ಮಾಡಿರೋದು.
ಇದೇ ಟೈಮಲ್ಲಿ ಮಾಡಿರೋದಾ?
ಈ ಟೈಮಲ್ಲೆಲ್ಲ ನಾಟಿ ಮಾಡಿರೋದು. 3ನೇ ತಿಂಗಳಲ್ಲಿ ನಾಟಿ ಮಾಡಿದ್ದೆ.
ಹಾಂ ಹಾಂ.
5ನೇ ತಿಂಗಳು ಲಾಸ್ಟ್ ಬಂತು.
ಹ್ಞೂ ಹ್ಞೂ
3ನೇ ತಿಂಗಳು ಫಸ್ಟಲ್ಲಿ ಬೆಳೆ ನಾಟಿ ಮಾಡಿದೆ.
ಹ್ಞೂ
ಮುಂಗಾರು ಮಳೆ ಬಿತ್ತು, ವೈರಸ್ ಇರಲಿಲ್ಲ ಆವಾಗ. 2 ವರ್ಷಕ್ಕೆ ಮುಂಚೆ ವೈರಸ್ ಇರಲಿಲ್ಲ.
ಹ್ಞೂ ಹ್ಞೂ
ಒಳ್ಳೆ ರೇಟಿಗೆ ಸಿಗಾಕೋತು, ಒಂದು 700 ರೂಪಾಯಿ 1000 ರೂಪಾಯಿ ಗಂಟ ಹೋಯ್ತು.
ಹ್ಞೂ
ಒಳ್ಳೆ ಕಾಸಾಯಿತು. ಆವಾಗ ಬಂದಿರೋ ಕಾಸೇ ಇದುವರೆಗೂ ನಾವು ಮಾಡ್ತಾ ಇರೋದು ಬರುತ್ತೆ ಅಂತ.
ಹ್ಞೂ.
ಇವಾಗ ವೈರಸ್ಗಳು ಬರ್ತಾ ಇದ್ದಾವೆ, ಏನು ಮಾಡೋಕ್ಕೂ ಆಗಲ್ಲ. ಇವಾಗ ಮಾಡಿರೋ ಖರ್ಚಿಗೂ ಅದಕ್ಕೂ ಟ್ಯಾಲಿ ಮಾಡಿದ್ರೆ ಲಾಸ್ಟಲ್ಲಿ ಹೋದರೆ ಒಂದು 50,000 ಸಿಗೋದು ಎಕರೆಗೆ ಲಾಭದಾಯಕ ಅನ್ನೋದು ಗಗನ ಆಗೋಗ್ತಾ ಐತೆ.
ಯಾಕೆ ಈ ಥರ ಆಯಿತು? ಇದಕ್ಕೆ ಕಾರಣ?
ಅದು ಹೇಳೋಕ್ಕಾಗ್ತಾಯಿಲ್ಲ ಸರ್. ಇದೇನೋ KC value ನೀರು ಅಭಾವ ಅಂತಾರೆ.
ಹ್ಞೂ ಹ್ಞೂ
ಈ ಬೋರ್ಗಳಲ್ಲಿ ಮೊದಲೆಲ್ಲ ಈ ಬೇಸಿಗೆ ಬಂದರೆ 500 ಅಡಿ ಮೇಲ್ಗಡೆ ಇರೋ ಬೋರ್ಗಳೆಲ್ಲ ನಿಂತೋಗ್ತಾಯಿತ್ತು.
ಹ್ಞೂ ಹ್ಞೂ
ಆವಾಗ ಇಮ್ಮಿಡಿಯೇಟ್ಲಿ ರೇಟ್ಗಳು ಬಂದೇ ಬರ್ತಾಯಿತ್ತು.
ಹ್ಞೂ
ಇವಾಗ ಏನು ಮಾಡಿದ್ದಾರೆ ಅಂದರೆ ಈ ಕೋಲಾರ್ಗೆ KC value ನೀರಂತೆ, ಈ ಕಡೆ ಆಂಧ್ರದಲ್ಲಿ ಕೃಷ್ಣಾ ನದಿ ನೀರು ಅಂತ ಈ ಕಡೆ ಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ನಮಗೆ ಆಂಧ್ರ ಬಾರ್ಡ್ರ್ ಇದು, ನಮ್ಮೂರೇ ಇದು ಆಂಧ್ರ ಬಾರ್ಡ್ರು. ಅದು ಬಿಟ್ಟರೆ ನಮ್ಮ ಜಮೀನು ಬಿಟ್ಟರೆ ಅದೆಲ್ಲ ಆಂಧ್ರನೇ, ಆ ಥರ ಇರೋದು.
ಹ್ಞೂ ಹ್ಞೂ
ಆ ಕಡೆ ಎಲ್ಲ ನೀರುಗಳು ಬಂದವೆ ಬೋರ್ಗಳಲ್ಲಿ. ಇವಾಗ 500 ಅಡಿಯವರು ನೀರು ಬರ್ತಾಯಿದ್ದಾವೆ.
ಹ್ಞೂ ಹ್ಞೂ
1000 ಮಲ್ಕೆ ಆವಾಗ ನಾವೆಲ್ಲ ಒಂದು ಬೋರ್ಗೆ 2 ಎಕರೆ ಅಂದರೆ ಗಗನ.
ಹ್ಞೂ ಹ್ಞೂ
ಆಮೇಲೆ 2 ಎಕರೆ ನಾಟಿ ಮಾಡಿಬಿಟ್ರೆ ಇನ್ಯಾ ಬೇರೆ ಬೆಳೆ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ, ಅದಕ್ಕೆ ಸರೋಗ್ತಾಯಿತ್ತು ನೀರು.
ಹ್ಞೂ ಹ್ಞೂ
ಇವಾಗ ಹಂಗಲ್ಲ, ಈ ಡ್ರಿಪ್ ಸಿಸ್ಟಮ್ ಎಲ್ಲ ಬಂದುಬಿಟ್ಟು ಆ ಡ್ರಿಪ್ಪಲ್ಲಿ ಈ ರೈನ್ಬೋ ಪೈಪ್ಗಳು ಅದು ಇದು ಎಲ್ಲ ಬಂದು ನೀರು ಬರ್ತಾಯಿದ್ದಾವೆ.
ಹ್ಞೂ. ಹೌದು. ಹ್ಞೂ
ಯಾವ ಥರ ಬೆಳೆ ಮಾಡೋರು ಒಬ್ಬೊಬ್ಬರು ಒಂದೊಂದು ಟ್ಯಾಲೆಂಟಾಗಿ ಮಾಡ್ತಾಯಿದ್ದಾರೆ. ಅದಕ್ಕೆ ರೇಟ್ಗಳು ಬರ್ತಾವೋ ಬರಲ್ಲ ಅಂತ ಹೇಳೋಕ್ಕೂ ಆಗಲ್ಲ. ಯಾವ ಟೈಮಲ್ಲಿ ನಾಟಿ ಮಾಡೋಕ್ಕೂ ಅಂತ ಅಂದಾಜೇ ಸಿಗ್ತಾಯಿಲ್ಲ ಈ 2-3 ವರ್ಷ ಈ ಕಡೆ ಆ ಥರ ಆಗೋಗ್ತೈತೆ
ಹ್ಞೂ ಹ್ಞೂ. ಸರ್, ನಿಮಗೆ ರಾಜ್ಯ ಸರ್ಕಾರದಿಂದ ಅಥವಾ ಕೇಂದ್ರ ಸರ್ಕಾರದಿಂದ ಏನಾದರೂ ಸ್ಕೀಮ್ಸ್ ಏನಾದರೂ ಬಂದಿದೆಯಾ?
ಸರ್.
ಸೌಲಭ್ಯಗಳೇನಾದರೂ ಏನೋ ಅನುಕೂಲ ಆಗಿದೆ ಡಿಪಾರ್ಟ್ಮೆಂಟ್ ಕಡೆಯಿಂದ?
ಇಲ್ಲ ಸರ್, ಟೊಮಾಟೊ ರೈತರಿಗಂತೂ ಈ ಡಿಪಾರ್ಟ್ಮೆಂಟ್ ಕಡೆಯಿಂದ ಟೊಮಾಟೊ ರೈತರಿಗಂತೂ ಯಾವ್ದು ಲಾಭದಾಯಕನೂ ಯಾವುದೂ ಇಲ್ಲ ಸರ್.
ಹ್ಞೂ ಹ್ಞೂ
ಯಾವುದೇ ಥರನೂ ಇಲ್ಲ. ಅದ್ಯಾವುದೋ ಒಂದು ಬೆಳೆ ಪರಿಹಾರ ನಷ್ಟ ಅಂತ ಒಂದು ವರ್ಷಕ್ಕೆ ಮುಂಚೆ 2021ರಲ್ಲೇನೋ ಸ್ಯಾಂಕ್ಷನ್ ಮಾಡಿದರು.
ಹ್ಞೂ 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 ಹ್ಞೂ
ಅದು 23ರಲ್ಲಿ ಕಾಸು ಬಂತು.
ಹ್ಞೂ ಹ್ಞೂ
ಮೊನ್ನೆ ಲಾಸ್ಟ್ ಇಯರಲ್ಲಿ ಕಾಸು ಬಂತು. 21ರಲ್ಲಿ ಮಳೆಗೆ ಹಾನಿಯಾಗಿ ಕೋಲಾರ ಡಿಸ್ಟಿಕ್ ಅನೌನ್ಸ್ ಆದಾಗ ಅದು ಬೋರ್ಗಳು ಇರೋರು ಸ್ವಲ್ಪ ಜನ ಮಾಡ್ಕೊಂಡ್ರೆ, ಬೋರ್ ಇಲ್ದಿರೋರು ಜಾಸ್ತಿ ಮಾಡ್ಕೊಬಿಟ್ರು.
ಹಾಂ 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 ಹಾಂ. ಹ್ಞೂ ಹ್ಞೂ
ಅದು ಕಾನೂನು ಅವ್ರ ಕೈಯಲ್ಲಿ ಅರ್ಥ ಆಗಲಿಲ್ಲ. ಅವಾಗ ಎಲ್ಲರೂ ಕೊಡ್ತಾರೆ.
ಹ್ಞೂ
ಅದು ಸ್ಪಾಟ್ ಇನ್ಸ್ಪೆಕ್ಷನ್ ಅಂತ ಮಾಡ್ದಿರ ಈ ರೆವೆನ್ಯೂ ಡಿಪಾರ್ಟ್ಮೆಂಟವರು ಅವರು ಇವರು ಅದೇನೇನು ನಡ್ಕೊಂಡ್ರೋ ಏನೋ, ಎಲ್ರಿಗೂ ಬಂತು.
ಹ್ಞೂ
ಸ್ವಲ್ಪ ಬೋರ್ ಇರೋರ್ಗೂ ಬಂದೈತೆ, ಬೋರ್ ಇಲ್ದಿರೋ ಇರೋರ್ಗೂ ಬಂದೈತೆ.
ಹ್ಞೂ
ಅದು ಹೇಳೋಕ್ಕಾಗಲಿಲ್ಲ. ಎಲ್ಲ ಟೊಮಾಟೋಗಂತೂ ಸಬ್ಸಿಡಿ ಅಂತೂ ಯಾವುದು ಯಾವ ಥರನೂ ಇಲ್ಲ ಸರ್.
ಹ್ಞೂ
ರೈತರು ಕಷ್ಟ ಪಡ್ಕೋಬೇಕು, ಬೆಳೆ ಮಾಡ್ಕೋಬೇಕು, ಸಂಪಾದನೆ ಮಾಡ್ಕೋಬೇಕು.
ಹ್ಞೂ ಹ್ಞೂ.
ಸೊ ಸರ್ಕಾರ ಕಡೆಯಿಂದ ನಿಮ್ಗೆ ಯಾವುದೋ ಥರ ಸವಲತ್ತುಗಳು ಸಿಕ್ಕಿಲ್ಲ?
ಇಲ್ಲ ಇಲ್ಲ ಇಲ್ಲ. ಈ ಮೊದಲೆಲ್ಲ ಈ ಡ್ರಿಪ್ದು ಈ ಪೇಪರ್ ಹಾಕಿರೋದು ಅದೆಲ್ಲ ಕಾಸು ಬರ್ತಾಯಿತ್ತು.
ಹಾಂ. ಹ್ಞೂ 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 ಹ್ಞೂ
2019ರಲ್ಲೇನೋ, 2019ರಲ್ಲಿ ಕುಮಾರಸ್ವಾಮಿ CM ಇದ್ದಾಗ ಪೇಪರ್ಗೆ ಸಬ್ಸಿಡಿ ಅನೌನ್ಸ್ ಮಾಡಿದ್ದ.
ಹ್ಞೂ ಹ್ಞೂ ಹ್ಞೂ
ಆ ವರ್ಷದಲ್ಲಿ ಒಂದು ಕಿತ ಒನ್ ಟೈಮೇನೋ ಬಂತು.
ಹ್ಞೂ ಹ್ಞೂ
ಅದು ಬಿಟ್ಟರೆ ಇನ್ನು ಆಮೇಲೆ ಅಲ್ಲಿಂದ ಸ್ಕೀಮೇ ಬರಲಿಲ್ಲ.
ಹ್ಞೂ ಹ್ಞೂ.
ಪೇಪರ್ ಹಾಕಿದ್ರೆ ಸಬ್ಸಿಡಿ ಬರೋದು ಅದೆಲ್ಲ ಸ್ಕೀಮೇ ಬರಲಿಲ್ಲ, ಅದೆಲ್ಲ ಬಿಟ್ಟು ಹಾಕಿದ್ರು.
ಇವಾಗ
ಒಂದು ಬೋರ್ ಹಾಕಿದ್ರೆ ಒಂದು TCಗೆ ಇವಾಗ ಒಂದು 2.5 ಲಕ್ಷ ಸರ್. ಆ ಥರ TC ಹಾಕಬೇಕು ಅಂದರೆ ಗೌರ್ಮೆಂಟ್ ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ಮೊದಲೆಲ್ಲ 50,000ಕ್ಕೆ ನಾವೆಲ್ಲ ಅಪ್ರೂವಲ್ ಮಾಡಿಸ್ಕೊಂಡು TC ಹಾಕ್ಸಿರೋದು.
ಹ್ಞೂ ಹ್ಞೂ ಹ್ಞೂ
ಅದೇ ಬೋರು ಆ TCಗೆ 50,000 ಕೊಟ್ಟಿದ್ರೆ ಫಿಟ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಇವಾಗ 2.5 ಲಕ್ಷ ಕೊಟ್ರೇನು ಓನಾಗಿ ತಗೊಬಂದು ಅಪ್ರೂವಲ್ ಕೊಡಲ್ಲ ಸರ್.
ಹ್ಞೂ. ಯಾಕೆ, ರೀಸನು, ಕಾರಣ?
ರೀಸನ್ನು ಗೌರ್ಮೆಂಟ್ ಸಬ್ಸಿಡಿನೇ ಇಲ್ಲ, ಕಾಲ್ಫರೇ ಇಲ್ಲ ಅಂತಾರೆ ಸರ್.
ಹ್ಞೂ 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 ಹ್ಞೂ.
ಆ ಥರ ಐತೆ ರೈತರ ಕಷ್ಟ, ಹೇಳೋಕ್ಕಾಗಲ್ಲ. ರೈತರಿಗೆ ಕಷ್ಟ ನೋಡೋಕ್ಕೆ ರಾಜ್ಯ ಸರ್ಕಾರದಿಂದ ಯಾವ ಸವಲತ್ತೂ ಇಲ್ಲ, ಏನೂ ಮಾಡಿಲ್ಲ. ಹೆಂಗಸ್ರಿಗೆಲ್ಲ ಫ್ರೀ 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 ಅಂತ ಬಿಟ್ಟು
ಆ ಫ್ರೀ ಬಗ್ಗೆ ನಿಮ್ಗೇನಾದ್ರು ರೈತರಿಗೆ ಏನಾದ್ರು?
ಏನೂ ಇಲ್ಲ ಸರ್. ಇನ್ನು ಈ ಮನೆಯಲ್ಲಿ ಗಲಾಟೆಗಳು ಶುರು ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ನನ್ನ ದುಡ್ಡು ಅನ್ನೋದು ಹೆಂಗಸ್ರಿಗೆ ಒಂದು ಸ್ವಾಭಿಮಾನ ತೋರಿಸ್ಬಿಟ್ಟು ಹೆಂಗಸ್ರನ್ನ ವೋಟ್ ಬ್ಯಾಂಕ್ ಮಾಡಿಸ್ಕೊಂಡು ಇದು ಮಾಡಿದ್ದಾರೆ ಹೊರ್ತು ಅದರಿಂದ ಏನೂ ಪ್ರಯೋಜನ ಇಲ್ಲ ಸರ್ ರೈತರಿಗಂತೂ ಫ್ರೀ ಬಿಟ್ಟಿರೋದ್ರಿಂದ.
ಹ್ಞೂ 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 ಹ್ಞೂ. ನೆಕ್ಸ್ಟು ಇದೇ ಸರ್ಕಾರ ಕಂಟಿನ್ಯೂ ಮಾಡ್ತೀರಾ ಹೆಂಗೆ?
ಇಲ್ಲ ಸರ್, ನಮಗಂತೂ ರೈತರಾಗಿರೋರು ಇದೇ ಸರ್ಕಾರಕ್ಕಂತೂ ಓಟ್ ಹಾಕಲ್ಲ ಸರ್.
ಇಲ್ಲ, ಸುಮಾರು ಜನ ಕಂಪ್ಲೇಂಟ್ ಮಾಡ್ತವ್ರೆ.
ಹ್ಞೂ, ರೈತರಾಗಿರೋರು ಅಂತೂ ಈ ಸರ್ಕಾರಕ್ಕೆ ಓಟ್ ಹಾಕೋಕ್ಕೆ ಹಿಂದೆ ಮುಂದೆ ಮಾಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಅದು ಅವ್ರಿಗೆ ಗೌರ್ಮೆಂಟ್ ಬಂದೈತೆ, ನಾವೇನು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ.
ರೈತರಾಗಿ ನಾವು ಆಲೋಚನೆ ಮಾಡಬೇಕು,
ಇಲ್ಲ, ಇದನ್ನು ಇವಾಗಲ್ಲ, ಓಟ್ ಹಾಕೋವಾಗ ಯೋಚನೆ ಮಾಡಿ ಯೋಚನೆ ಮಾಡಿ ಇದು ಮಾಡಬೇಕು.
ಯೋಚನೆ ಮಾಡ್ಬೇಕು ಸರ್. ಅದು ಯಾವಾಗ ಯೋಚನೆ ಮಾಡ್ಬೇಕು ನಮ್ಮ ರೈತರೆಲ್ಲ. ನಾವೇ ಒಬ್ರು ಹೇಳಿದ್ರೇನು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ, ಎಲ್ರಿಗೂ ಅದೇ ಒಪಿನಿಯನ್ ಬರಬೇಕು.
ಓಕೆ ಸರ್, ಕೊನೆಯದಾಗಿ ಟೊಮೊಟೊ ಬೆಳೆ ಬೇರೆ ರೈತರಿಗೂ ಸಜೆಸ್ಟ್ ಮಾಡ್ತೀರಾ, ಬೆಳಿಬೋದು, ಲಾಭದಾಯಕ ಅಂತ?
ಹ್ಞೂ ಸರ್, ಟೊಮಟೊ ರೈತ ಟೊಮಟೊ ಬೆಳೆ ಮಾಡಿರೋನು ಯಾವ ಬೆಳೆನೂ ಮಾಡೋಕ್ಕೆ ಹೋಗಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಟೊಮಾಟೊ ಅನ್ನೋದು ಒಂದು ಆಸೆ ಅನ್ನೋದು ಆ ಥರ ಸರ್.
ಹ್ಞೂ ಹ್ಞೂ
ಒಂದು ನನಗೆ 2021 22ರಲ್ಲಿ ಕಾಸಾಗಿರೋದು ಇದುವರೆಗೂ.
ಹ್ಞೂ ಹ್ಞೂ
ಆಮೇಲೆ ಅದಕ್ಕೆ ಅದಕ್ಕೆ ಬರ್ತೈತೆ.
ಹ್ಞೂ ಹ್ಞೂ.
ಒನ್ ಟೈಮ್ ಏನನ್ನ ಕಾಸಾದರೆ 10 ವರ್ಷ ಆದ್ರೂ ಟೊಮಟೊದಲ್ಲಿ ತಡ್ಕೊಳ್ಳೋಕೆ ಕೆಪಾಸಿಟಿ ಬರುತ್ತೆ ಸರ್.
ಅಂದರೆ ಲಾಟ್ರಿ ಸಿಸ್ಟಮು.
ಹ್ಞೂ, ಲಾಟ್ರಿ ಸಿಸ್ಟಮ್.
ಹ್ಞೂ
ಒನ್ ಟೈಮ್ ಒಂದು ಎಕರೆಯಲ್ಲಿ ಏನನ್ನ ಲಾಟ್ರಿ ಹೊಡೆದ್ರೆ ನೀನು 10 ವರ್ಷ ಲಾಟ್ರಿ ಹೊಡೆದಿರೋ ಇದ್ರೂ ಟೊಮಾಟೋನೇ ಬೆಳೆ ಮಾಡ್ತಾನೆ ಸರ್ ರೈತನಾಗಿರೋನು.
ಹ್ಞೂ ಹ್ಞೂ ಹ್ಞೂ
ಬೇರೆ ಬೆಳೆಗೆ ಸೀಸನ್ಗೆ ಬಂದರೆ ಟೊಮಾಟೋನೇ ನಾಟಿ ಮಾಡ್ತಾನೆ ಹೊತ್ತು ಬೇರೆ ಬೆಳೆ ಮಾಡೋಕ್ಕೆ ಹೋಗಲ್ಲ ಸರ್.
ಹ್ಞೂ.
ಟೊಮಾಟೊ ಅನ್ನೋದು ಒಂದು ಲಾಟ್ರಿ ಇದ್ದಂಗೆ, ಒಬ್ಬ ರೈತನ ಎದ್ದು ನಿಲ್ಸೋ ಹಂಗೆ ಆ ಥರ.
ದುಡ್ಡು ಮಾಡ್ಬೇಕಂದ್ರೆ ಟೊಮಾಟೊಯಿಂದನೇ ಸಾಧ್ಯ.
ದುಡ್ಡು ಮಾಡಬೇಕು ಅಂದರೆ ಟೊಮಾಟೋನೇ ಮಾಡ್ಬೇಕು ಸರ್, ಇನ್ಯಾವುದ್ರಲ್ಲೂ ದುಡ್ಡು ಮಾಡೋಕ್ಕಾಗಲ್ಲ.
ಹ್ಞೂ
ಹೈನುಗಾರಿಕೆ ಪದ್ಧತಿ ಐತೆ, ರೈತನಾಗಿರೋನು ಹೈನುಗಾರಿಕೆ ಪದ್ಧತಿಗೆ ಹೋಗಲ್ಲ, ಬೆಳೆನೇ ಮಾಡ್ತಾನೆ, ಟೊಮಾಟೋನೇ ನಾಟಿ ಮಾಡ್ತಾನೆ ಸರ್.
ಹ್ಞೂ ಹ್ಞೂ.
ಸರ್, ಇದು ಮಲ್ಚಿಂಗ್ ಪೇಪರ್ ಯಾವ company sir?
Sir, mulching paper Balaji ಅಂತ ಇದು.
ಓಕೆ.
600 ಮೀಟ್ರು.
ಓಕೆ.
600 ಮೀಟ್ರು ಅಂತ ಕೊಡ್ತಾರೆ ಅವರು.
ಓಕೆ.
ಬರೋದು 570 ಮೀಟ್ರ್ ಬರುತ್ತೆ.
ಓಕೆ.
ಡ್ರಿಪ್ ಎಲ್ಲ ಕಾವೇರಿ ಚೈನಾ ಡ್ರಿಪ್ ಸ್ವಲ್ಪ ಹಾಕಿದ್ದೀವಿ ಸಾಲಿಲ್ಲ ಅಂತ.
ಓಕೆ, ಇದು ಮಲ್ಚಿಂಗ್ ಪೇಪರ್ ಎಕರೆಗೆ ಎಷ್ಟು ರೋಲ್ ಹಾಕ್ತೀರಾ?
ಎಕರೆಗೆ 6 ರೋಲ್ ಹಾಕ್ತೀವಿ ಸರ್. 5.5 ರೋಲ್.
5.5 ರೋಲು.
ಹ್ಞೂ.
ಒಂದು ರೋಲ್ ಕಾಸ್ಟ್ ಏನಿದೆ ರೇಟು?
ಒಂದು ರೋಲ್ ಕಾಸ್ಟ್ 2,220, 250 ರೂಪಾಯಿ ಸರ್.
250.
2,250 ರೂಪಾಯಿ.
ಹ್ಞೂ
2,200 ರೂಪಾಯಿ ಕೊಡ್ತೀವಿ.
ಹ್ಞೂ
ಪರವಾಗಿಲ್ಲ, ಬಾಲಾಜಿ ಎರಡು ಬೆಳೆ ಮಾಡ್ಕೋಬೋದು.
ಹ್ಞೂ
ಒಂದು ಬೆಳೆ ಎಲ್ಲ ಟೊಮಾಟೊ ಆದಮೇಲೆ ಆಮೇಲೆ ಏನನ್ನ ತರಕಾರಿ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಪೇಪರ್ ಏನೂ ಆಗಲ್ಲ, ಚೆನ್ನಾಗಿರುತ್ತೆ.
ಸರ್, ನಿಮ್ಮ ಪ್ರಕಾರ ಟೊಮೊಟೊ ಸೀಸನ್ ಅಂದರೆ ವರ್ಷದಲ್ಲಿ ಯಾವ ತಿಂಗಳು?
ಸರ್, ನಮ್ಮ ಕೋಲಾರ ಡಿಸ್ಟಿಕ್ಕೆಲ್ಲ 2ನೇ ತಿಂಗಳು ಲಾಸ್ಟಿಂದ 4ನೇ ತಿಂಗಳು ಲಾಸ್ಟ್ ಗಂಟ ಸೀಸನ್ ಪ್ಲಾಂಟೇಶನ್ ಮಾಡ್ಕೋಬೋದು.
ಹ್ಞೂ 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 ಸೀಸನ್. ಹ್ಞೂ ಹ್ಞೂ
6, 7, 8 ಈ 3 ತಿಂಗಳು ಕಾಯಿ ಇರಬೇಕು ನಮ್ಮ ಕೋಲಾರ ಡಿಸ್ಟಿಕ್ ಪ್ರಕಾರ. ಏಕೆಂದರೆ ಬೇಸಿಗೆ ಬರುತ್ತೆ, ಟೆಂಪ್ರೇಚರ್ ಬರುತ್ತೆ, ಅರ್ಧಂಬರ್ಧ ಬೆಳೆ ಆಗುತ್ತೆ, ರೇಟ್ ಆಗುತ್ತೆ, ಕಾಸು ಮಾಡ್ಕೋಬೋದು ಒಂದು ಸೊಲ್ಯೂಷನ್ ರೈತರಿಗೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಬಿಟ್ಟರೆ ಈ ಅಕ್ಟೋಬರು ನವಂಬರು ಬೆಳೆಗಳಲ್ಲಿ ಅದೃಷ್ಟ, ಮಳೆಗಾಲದಲ್ಲಿ ಒಂದು ಏರಿಯಾ ಹೋದರೆ ನಮ್ಮ ಏರಿಯಾಗೆ ಅದೃಷ್ಟ ಅನ್ನೋದು ಸಿಗುತ್ತೆ.
ಹ್ಞೂ ಹ್ಞೂ
ಅದು ನಮ್ಮ ಏರಿಯಾನೇ ಹೋಗುತ್ತೆ, ಇನ್ನು ಬೇರೆ ಏರಿಯಾ ಹೋಗುತ್ತೆ, ಹೇಳೋಕ್ಕಾಗಲ್ಲ.
ಹಾಂ ಹಾಂ ಹಾಂ.
ಅದೆಲ್ಲ ಅದೃಷ್ಟ. ಸೀಸನ್ ಅನ್ನೋದು 2ನೇ ತಿಂಗಳು ಲಾಸ್ಟಿಂದ 2, 3, 4, 3 ತಿಂಗಳು ಪ್ಲಾಂಟೇಶನ್ನು, 3 ತಿಂಗಳು ಕಾಯಿ ಇರೋಂಗೆ ನೋಡ್ಕೋಬೇಕು.
ಹ್ಞೂ ಹ್ಞೂ. ಸರ್, ಇವಾಗ ನಾಟಿ ಮಾಡಿದ್ರಲ್ಲ, ರೇಟ್ ಸಿಗುತ್ತೆ ಅಂತ ಮಾಡಿದ್ರಾ ಹಿಂಗೆ?
ಹ್ಞೂ ಸರ್, ಒಂದು ಸೊಲ್ಯೂಷನ್ನು ಆ ಕಡೆ ನಾರ್ತ್ ಸೈಡೆಲ್ಲ ಮಹಾರಾಷ್ಟ್ರ, ಗುಜರಾತು, ನಾಸಿಕ್ಕು ಆ ಕಡೆ ಎಲ್ಲ ಕಮ್ಮಿ ಆಗಿದ್ದಾವೆ.
ಹ್ಞೂ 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 ಹ್ಞೂ
ನಮಗೆ ಈ ಆಂಧ್ರ, ಅನಂತಪುರಮು ಎಲ್ಲ 3ನೇ ತಿಂಗಳು ಕಾಯಿ ಬರೋಷ್ಟಿಗೆ ಕಮ್ಮಿ ಆಗ್ತವೆ.
ಹ್ಞೂ ಹ್ಞೂ
ಒಂದು 200-300 ರೂಪಾಯಿ ಆವ್ರೇಜ್ ರೇಟ್ ಸಿಗುತ್ತೆ ಅನ್ನೋದು ಆಸೆಗೆ ಮಾಡಿದ್ವಿ.
ಹ್ಞೂ ಹ್ಞೂ.
ನೋಡೋಣ, ಅದೃಷ್ಟ ಅದು ಹೇಳೋಕ್ಕಾಗಲ್ಲ.
ಓಕೆ ಸರ್, ಇಷ್ಟು ಮಾತ್ರ ಮಾಹಿತಿ ತಿಳಿಸ್ಕೊಟ್ಟಕ್ಕೆ ತುಂಬ ಧನ್ಯವಾದಗಳು.
ಹ್ಞೂ ಹ್ಞೂ ಸರಿ ಸರ್, thank you sir.